ನಮಸ್ಕಾರ, ನಾನು ಕಾರ್ತಿಕ್ ರೆಡ್ಡಿ, ಬೆಂಗಳೂರು ನಗರ ಸಂಚಾರ ವಿಭಾಗದ ಜಂಟಿ ಪೊಲೀಸ್ ಆಯುಕ್ತ.
ಟ್ರಾಫಿಕ್ ಫೈನ್ಗಳ ಮೇಲೆ ಈಗ ಐವತ್ತು ಶೇಕಡ ರಿಯಾಯಿತಿ ದೊರೆಯುತ್ತಿದೆ. ಆದರೆ ಮೋಸಗಾರರು ಈ ಆಫರ್ ಅನ್ನು ತಮ್ಮ ವಂಚನೆಗೆ ಬಳಸಿಕೊಳ್ಳುತ್ತಿದ್ದಾರೆ. ಇತ್ತೀಚೆಗೆ ನಡೆದ ಘಟನೆಯೊಂದರಲ್ಲಿ ಬೆಂಗಳೂರಿನ ಇಂಜಿನಿಯರ್ ಒಬ್ಬರು ತಮ್ಮ ಟ್ರಾಫಿಕ್ ದಂಡವನ್ನು ಪಾವತಿಸಲು ಪ್ರಯತ್ನಿಸುತ್ತಿದ್ದಾಗ ರೂಪಾಯಿ ಎರಡು ಪಾಯಿಂಟ್ ಆರು ಲಕ್ಷವನ್ನು ಕಳೆದುಕೊಂಡಿದ್ದಾರೆ. ಟ್ರಾಫಿಕ್ ಪೊಲೀಸ್ ಕಡೆಯಿಂದ ಬಂದಂತೆ ತೋರುವ ಸಂದೇಶವೊಂದರಲ್ಲಿ ಅವರು ದಂಡದ ಅರ್ಧ ಮೊತ್ತವನ್ನು ಪಾವತಿಸಬಹುದೆಂದು ಹೇಳಲಾಗಿತ್ತು. ಜೊತೆಗೆ ಒಂದು ಎಪಿಕೆ ಫೈಲ್ ಕಳಿಸಲಾಗಿತ್ತು. ಆ ಲಿಂಕ್ ಕ್ಲಿಕ್ ಮಾಡಿದ ಕೆಲವೇ ಕ್ಷಣಗಳಲ್ಲಿ ಅವರ ಫೋನ್ ಹ್ಯಾಕ್ ಆಗಿ ಅವರ ಖಾತೆಯಲ್ಲಿದ್ದ ಹಣವನ್ನು ಕಳೆದುಕೊಂಡಿದ್ದಾರೆ. ಇಂತಹ ವಂಚನೆಗಳಿಗೆ ಬಲಿಯಾಗಬೇಡಿ. ಬದಲಿಗೆ ಅಧಿಕೃತ ಸರ್ಕಾರಿ ಆ್ಯಪ್ಗಳಾದ ಬಿಟಿಪಿ ಅಸ್ತ್ರಂ ಅಥವಾ ಕೆಎಸ್ಪಿ ಆ್ಯಪ್ಗಳ ಮೂಲಕವೇ ದಂಡ ಪಾವತಿಸಿ. ಅಲ್ಲದೆ ನಿಮ್ಮ ಹತ್ತಿರದ ಟ್ರಾಫಿಕ್ ಪೊಲೀಸ್ ಠಾಣೆಗೆ ಹೋಗಿ ನೇರವಾಗಿ ಟ್ರಾಫಿಕ್ ಫೈನ್ ಕಟ್ಟಬಹುದು. ದಂಡದ ವಿವರಗಳನ್ನು ಪರಿಶೀಲಿಸಲು ಮತ್ತು ತೀರಿಸಲು ಬಿಟಿಪಿ ಕರ್ನಾಟಕ ಅಥವಾ ಕರ್ನಾಟಕ ಒನ್ ಎಂಬ ಅಧಿಕೃತ ವೆಬ್ಸೈಟ್ಗಳಿಗೆ ಭೇಟಿ ನೀಡಿ. ಥರ್ಡ್ ಪಾರ್ಟಿ ಲಿಂಕ್ಗಳ ಬಗ್ಗೆ ಎಚ್ಚರವಿರಲಿ. ಮೆಸೇಜ್ ಅಥವಾ ಇಮೇಲ್ಗಳ ಮೂಲಕ ಬಂದ ಪಾವತಿ ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡಬೇಡಿ. ಯಾವುದೇ ಹಣಕಾಸು ವ್ಯವಹಾರ ಮಾಡುವ ಮೊದಲು ಅದರ ಮೂಲವನ್ನು ಸದಾ ಪರಿಶೀಲಿಸಿ. ನೆನಪಿರಲಿ, ಅಧಿಕೃತ ದಂಡ ನೋಟಿಸ್ಗಳು ಮತ್ತು ಪಾವತಿ ಲಿಂಕ್ಗಳು ಎಂದಿಗೂ ಎಪಿಕೆ ಫೈಲ್ಗಳ ರೂಪದಲ್ಲಿ ಕಳುಹಿಸಲಾಗುವುದಿಲ್ಲ. ಎಲ್ಲ ಅಧಿಕೃತ ಮಾಹಿತಿ ಮತ್ತು ವಿವರಗಳು ಅಧಿಕೃತ ಆ್ಯಪ್ಗಳು ಅಥವಾ ವೆಬ್ಸೈಟ್ಗಳ ಮೂಲಕ ಮಾತ್ರ ಬರುತ್ತದೆ. ಯಾವುದೇ ತರಹದ ಸೈಬರ್ ಮೋಸಗಳು ಕಂಡುಬಂದಲ್ಲಿ ಉಚಿತ ಸಹಾಯವಾಣಿ ಸಂಖ್ಯೆ ಒಂದು ಒಂಬತ್ತು ಮೂರು ಸೊನ್ನೆಗೆ ಕರೆ ಮಾಡಿ. ಬೆಂಗಳೂರು ಪೊಲೀಸ್ ಇಲಾಖೆ ಸದಾ ನಿಮ್ಮ ರಕ್ಷಣೆಗೆ ಸಿದ್ಧವಾಗಿದೆ. ಯಾವುದೇ ತುರ್ತು ಪರಿಸ್ಥಿತಿಗೆ ಒಂದು ಒಂದು ಎರಡಕ್ಕೆ ಕರೆ ಮಾಡಿ.
ಧನ್ಯವಾದಗಳು ಮತ್ತು ನಿಮ್ಮ ಹಾಗೂ ಇತರರ ಸುರಕ್ಷತೆಗಾಗಿ ಸಂಚಾರ ನಿಯಮಗಳನ್ನು ಪಾಲಿಸಲು ಕೋರುತ್ತೇನೆ.